Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹಿಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟರು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಮತ್ತು ನನಗೂ ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. It's only for education purpose ಆಗಿರುತ್ತೆ. ಮತ್ತು ಇಲ್ಲಿ ವೆರಿಫೈಡ್ ಜಾಬ್ ಅಪ್ಡೇಟ್ ಕೂಡ ಆಗಿರುತ್ತೆ. ಇಲ್ಲಿ ರೆಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರು ಕೂಡ ₹1 ಕೇಳಿದ್ರು ಕೂಡ ಯಾರಿಗೂ ₹1 ಕೂಡ ಪೇ ಮಾಡಬೇಡಿ. ಬಿಫೋರ್ ಅಪ್ಲೈಯಿಂಗ್ ಎನಿ ಜಾಬ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಆ ಜಾಬ್ ಯಾವುದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ನೋಡೋಣ. ಈ ಕಂಪ್ನಿ ಬಂದ್ಬಿಟ್ಟು ಟ್ಯಾಲೆಂಟ್ ಪಾಪ್ ಆ್ಯಪ್ ಅಂತ ಹೇಳ್ಬಿಟ್ಟು ಇವರು ಶಾಪ್ಸಿ ಇ ಕಾಮರ್ಸ್ ಅಸಿಸ್ಟೆಂಟ್ ರೋಲ್ ತಯಾರು ಮಾಡ್ತಿದ್ದಾರೆ. ಅಂದರೆ ಶಾಪ್ಸಿ ಅಂಡರ್ ಇದು ಫ್ಲಿಪ್ಕಾರ್ಟ್ ಮ್ಯಾನೇಜ್ ಮಾಡ್ತಾ ಇದೆ ಇದು ಶಾಪ್ಸಿ ಅನ್ನೋದನ್ನ. ಸೊ ಇದು ಇಂಡಿಯಾ ಮತ್ತು ರಿಮೋಟ್, ಕಂಪ್ಲೀಟ್ ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಇದ್ರ ಕಂಪ್ನಿ ಬಗ್ಗೆ ನೋಡೋದಾದರೆ, join Talent Pop App as a Shopsy e-commerce assistant remote ಪೊಸಿಷನ್ಗೆ hire ಮಾಡ್ತಿದ್ದಾರೆ. Are you someone who thrives to world e-commerce, enjoying keeping operation smooth and organized? ಆ ಥರ ಆಗಿದ್ದರೆ ಈ ಜಾಬ್ಗೆ ಅಪ್ಲೈ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನೋಡೋದಾದ್ರೆ is on a lookout for the detail oriented ಮತ್ತು driven individual to support our Shopsy store front ಅಂತ. ಅಂದರೆ ಅವ್ರದ್ದು ಸ್ಟೋರ್ಗಳಿರುತ್ತಲ್ಲ, ಅದನ್ನ ಸಪೋರ್ಟ್ ಮಾಡೋಕ್ಕೆ ಈ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. From keeping product listing polished to ensuring inventory flow within the attach, you will play to key role in our day to day success ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು what will you do ಅಂತಂದರೆ ಏನು ಮಾಡ್ತೀವಿ ಈ ರೋಲಲ್ಲಿ ಎಕ್ಸಾಕ್ಟಾಗಿ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಅಂದರೆ, optimize product description across all the Shopsy listing for clarity and conversions ಅಂತ. ಅಂದರೆ ಈಗ ಪ್ರಾಡಕ್ಟ್ಸ್ಗಳನ್ನೆಲ್ಲ ಲಿಸ್ಟ್ ಮಾಡಿರ್ತಾರಲ್ಲ, ಸೊ ಅದನ್ನೆಲ್ಲ ಕರೆಕ್ಟಾಗಿದೆನಾ ಅಂತೆಲ್ಲ ಚೆಕ್ ಮಾಡೋದು ಡೀಟೇಲಾಗಿ ನಮ್ಮ ಜವಾಬ್ದಾರಿಯಾಗಿರುತ್ತೆ. Conduct regular review for the website to identified and correct errors or outdated information ಅಂತಂದರೆ ವೆಬ್ಸೈಟ್ ಎಲ್ಲ ಏನಾದರೂ ಔಟ್ಡೇಟೆಡ್ ಇನ್ಫಾರ್ಮೇಷನ್ ಇದ್ದರೆ ಅದನ್ನೆಲ್ಲ ಕರೆಕ್ಟ್ ಮಾಡೋದು ಮತ್ತು ಅಲ್ಲಿ ರಿವ್ಯೂಸ್ ಎಲ್ಲ ನೋಡೋದು ಶಾಪ್ಸಿ ವೆಬ್ಸೈಟಲ್ಲಿ ನಮ್ಮ ಜವಾಬ್ದಾರಿಯಾಗಿರುತ್ತೆ. Monitor and manage product inventory level to avoid stock issue ಅಂತಂದರೆ ಇವಾಗ ಒಂದೊಂದು ತುಂಬ ಆರ್ಡರ್ ಮಾಡ್ತಾ ಇರ್ತಾರೆ, ಒಂದು ಪ್ರಾಡಕ್ಟು ಔಟ್ ಆಫ್ ಸ್ಟಾಕ್ ಹೋಗ್ಬಿಡುತ್ತಲ್ಲ, ಸೊ ಅದು ಔಟ್ ಆಫ್ ಸ್ಟಾಕ್ ಹೋಗ್ದಂಗೆ ಅದನ್ನ ಆ ಪ್ರಾಡಕ್ಟ್ ಅಪ್ ಟು ಡೇಟ್ ಅಂತಂದರೆ ಅಪ್ ಇರಂಗೆ ನಾವು ಮೇಂಟೈನ್ ಮಾಡಬೇಕಾಗಿರುತ್ತೆ. Respond to customer review posted to Shopsy to maintain brand trust and engagement ಅಂತಂದರೆ ಆ ಶಾಪ್ಸಿಲಿ ಕಸ್ಟಮರ್ದು ಏನಾದರೂ ರಿವ್ಯೂ ಇದ್ದರೆ ಮತ್ತು ಅವ್ರಿಗೇನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ, ಅವ್ರದ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ಆನ್ಸರ್ ಕೂಡ ಮಾಡಿಕೊಡ್ಬೇಕಾಗಿರುತ್ತೆ.
Update visual content including website banners ಮತ್ತು ಲ್ಯಾಂಡಿಂಗ್ ಪೇಜಸ್ಸು ಅಂತಂದರೆ ಯಾವ ಥರ ಲ್ಯಾಂಡ್ ಆಗೋದು ಮತ್ತು ಅದು ಯಾವ ಥರ ಸರ್ಚ್ ಮಾಡೋದನ್ನೆಲ್ಲ ನಾವು ಅವ್ರಿಗೆ ಗೈಡ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಕೋಆರ್ಡಿನೇಟ್ ವಿತ್ ಅಂದರೆ ಮ್ಯಾನೇಜ್ಮೆಂಟ್ ಜೊತೆ ಮತ್ತು ವೆಂಡರ್ಸ್ಗಳ ಜೊತೆ ಎಲ್ಲ ಕೋಆರ್ಡಿನೇಟ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದೀವಿ ಅನ್ನೋದಾದರೆ, ಇವರು ಯಾವ ಥರ ಕ್ಯಾಂಡಿಡೇಟ್ ಬೇಕು ಅಂತಂದರೆ, ಇಲ್ಲಿ e commerce shops, e commerce tools ಬಗ್ಗೆ ನಾಲೆಡ್ಜ್ ಇರಬೇಕು ಅಂತಂದರೆ ಎಕ್ಸೆಲು ಆ ಥರದ ಬಗ್ಗೆ ನಾಲೆಡ್ಜ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಸ್ಟ್ರಾಂಗ್ ರಿಟನ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು ಮತ್ತು ಆರ್ಗನೈಸ್ಡ್ ಆಗಿರಬೇಕು ಮತ್ತು ಸೆಲ್ಫ್ ಓನಾಗಿ ವರ್ಕ್ ಮಾಡೋಕ್ಕೂ ಬರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಎಬಿಲಿಟಿ ಟು ಮಲ್ಟಿ ಟಾಸ್ಕಿಂಗ್ ಆಗಿರಬೇಕು ಮತ್ತು ಏನೇ ನ್ಯೂ ಟೆಕ್ನಾಲಜಿ ಬಂದರೂ ಅದನ್ನು ಕೂಡ ಲರ್ನ್ ಮಾಡ್ತಾ ಇರಬೇಕು, ಕೀಪ್ ಆನ್ ಲರ್ನಿಂಗ್ ಅಂತ ಹೇಳ್ಬೋದು ಇಲ್ಲಿ. ಇನ್ನು ನೋಡೋದಾದರೆ ಇಲ್ಲಿ, ಸೊ ಇಲ್ಲಿ minimum 50 Mbps download speed ಇರಬೇಕು, ಸೊ ಡೇಟಾ ಇರಬೇಕು ಮತ್ತು ನಮ್ಮದೇ ಓನಾಗಿ ಪರ್ಸ್ನಲ್ ಲ್ಯಾಪ್ಟಾಪ್ ಇರಬೇಕು ಅಂತಂದರೆ ನಮ್ಮದೇ ಇಲ್ಲಿ PC ಇರಬೇಕು, ಮಿನಿಮಮ್ i5 processor ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಬೆನಿಫಿಟ್ಸ್ ನೋಡೋದಾದ್ರೆ ಇಲ್ಲಿ fully remote work setup with flexible collaboration ಅಂತಂದರೆ ಕಂಪ್ಲೀಟ್ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. Paid time off for rest ಅಂತೆ, ರೀಚಾರ್ಜ್ ಆ್ಯಂಡ್ ಸ್ಟೇ ಬ್ಯಾಲೆನ್ಸ್ಡ್ ಅಂತೆ, ಮತ್ತು ಡೆಂಟಲ್ ಮತ್ತು ಹೆಲ್ತ್ ಕವರೇಜ್ ಕೂಡ ಇದೆ ಅಂತ ಹೇಳಿದ್ದಾರೆ. ರೆಕಗ್ನೈಸೇಷನ್ ಪ್ರೋಗ್ರಾಮ್ ಕೂಡ ಇದೆ ಮತ್ತು exciting holidays, incentives and other team rewards ಕೂಡ ಕಂಪ್ನಿಯಿಂದ ಕೊಡ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. So important to be considered for this position, please make sure including the following applicant code in your submission ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದು ಅಪ್ಲಿಕೇಶನ್ ಕೋಡ್ ಕೊಟ್ಟಿದ್ದಾರೆ. ಇದಿಲ್ಲ ಅಂತ ಓಕೆ ನಡೆಯುತ್ತೆ, it's not mandatory. So ಇಲ್ಲಿ ನೋಡೋದಾದರೆ, you may experience delay in processing, be sure the highlight it clearly when apply to ಅಂತಂದರೆ ಇದು ಕೋಡ್ ಕೂಡ ಕೊಟ್ಟಿರ್ತೀನಿ, ನೀವು ಒಂದ್ಸಲ ಹಾಕೊಳ್ಳಿ. ಲೈಕ್ SVA25 ಅನ್ನೋದು ಇದು ಕೋಡು. ಸೊ ಅದನ್ನ ಹಾಕ್ಬಿಟ್ಟು ಬೇಕಾದ್ರೆ ಅಪ್ಲೈ ಮಾಡಿ. ಅಪ್ಲೈ ಮಾಡೋದು ಕೂಡ ನಾನು ತೋರಿಸಿದ್ದೀನಿ, ತುಂಬ ಲಾಂಗ್ ಪ್ರೋಸೆಸ್ ಇದೆ. ಸೊ ಅದಕ್ಕೇನೆ ಇವರು ಹೇಳ್ತಾ ಇದ್ದಾರೆ. ಇಲ್ಲಿ this is a chance to grow your ಅಂತಂದರೆ ಇ ಕಾಮರ್ಸಲ್ಲಿ chances to grow your website ಅಂತ ಹೇಳಿದ್ದಾರೆ. Like contributing the collaborating and forward thinking remote position ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿ ನಾವು ಅಮೌಂಟ್ ಕೇಳಲ್ಲ. ಅಕಸ್ಮಾತ್ ನಿಮ್ಗೆ ಏನಾದರೂ ಇವ್ರ ಕಡೆಯಿಂದ ಸ್ಪ್ಯಾಮ್ ಕಡೆಯಿಂದ ಇವ್ರದ್ದು ಕಂಪ್ನಿ ಹೇಳ್ಕೊಂಡು ಏನಾರು ಅಮೌಂಟ್ ಪೇ ಮಾಡಿ ಅಂತ ಅಂದರೆ ಯಾವುದು ಕೂಡ ಪೇ ಮಾಡಬೇಡಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಟಲ್ಲಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಈಗ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ.
ಲಿಂಕ್ನ ಓಪನ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಡಾಕ್ಯುಮೆಂಟ್ಸು ನೋಡಿ, ಇಲ್ಲಿ ಇಮೇಲ್ ಅಡ್ರೆಸ್ ಕೇಳ್ತಿದ್ದಾರೆ. ನಮ್ಮದು ಫಸ್ಟ್ ನೇಮ್ ಏನು ಅಂತ ಕೇಳ್ತಿದ್ದಾರೆ, ಹಾಕಬೇಕು. ಮತ್ತು ಲಾಸ್ಟ್ ನೇಮ್ ಏನು ಮತ್ತು ಫೋನ್ ನಂಬರ್, ಇಮೇಲ್ ಅಡ್ರೆಸ್ ಹಾಕಬೇಕು. Do you have a valid identification card ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ಫಾರ್ ಅದರ್ ಕಂಟ್ರೀಸ್ಗೆ passport page only, national ID card ಮತ್ತು ಡ್ರೈವಿಂಗ್ ಲೈಸೆನ್ಸ್ ಎನಿ ಒನ್ ಇದ್ದರೂ ಹಾಕೋಬೋದು. ಸೊ ಎಸ್ ಅಂತ ಹಾಕ್ಬಿಟ್ಟು ನೆಕ್ಸ್ಟು ನಿಮ್ಮ ಜೆಂಡರ್ ಏನು ಅಂತ ಕೇಳ್ತಿದ್ದಾರೆ, ಅದು ಹಾಕೊಳ್ಳಿ. ಮತ್ತು ಇಲ್ಲಿ 90 ಡೇಸ್ ಬಿಫೋರ್ ಏನಾರು ಅಪ್ಲೈ ಮಾಡಿದರೆ ಜಾಬ್ಗೆ ನಾವು ಕನ್ಸಿಡರ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅಗ್ರಿ ಕಂಡೀಷನ್ ಅಂತ ಹಾಕೊಳ್ಳಿ.
ಮತ್ತು ಇಲ್ಲಿ ನೋಡೋದಾದ್ರೆ application code not applicable NA ಅಂತ ಹಾಕೊಳ್ಳಿ. Please provide your cover letter ಅಂತಂದರೆ ನಿಮ್ಮ ಬಗ್ಗೆ ಇಂಟ್ರಡಕ್ಷನ್ ಸ್ವಲ್ಪ ಕೊಡಿ ಇಲ್ಲಿ. ನೆಕ್ಸ್ಟು ಜಾಬ್ ಟೈಟಲ್ ಎಲ್ಲ ಇದು ಮಾಡಿ ನಿಮ್ಮದು ರೆಸ್ಯೂಮೆನ ಅಟ್ಯಾಚ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ರೆಸ್ಯೂಮೆ ಎಲ್ಲ ಅಟ್ಯಾಚ್ ಮಾಡಿದ್ಮೇಲೆ ಇಲ್ಲಿ ಬರುತ್ತಿದೆ ನೋಡಿ, ಯಾವ ಥರ ಇಯರ್ ಮಾಡಿರಿ ಪೊಸಿಷನ್ ಅಂತ, ಲಿಂಕ್ಡ್ಇನ್ ಅಂತ ಹಾಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ if you have referred by, ಏನಾದರೂ ರೆಫರ್ಡ್ ಆಗಿದ್ದೀರಾ ಅಂತ ಕೇಳ್ತಿದ್ದಾರೆ, NA ಅಂತ ಹಾಕೊಳ್ಳೋಣ. ಮತ್ತು ಇದು ನಿಮ್ಮದು ಕರೆಂಟ್ ಕಂಪ್ನಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮದು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಂಡಿಯಾ ಇಲ್ಲ ಅಂತಂದರೆ ಅದರ್ ಅಂತ ಹಾಕ್ಬಿಟ್ಟು ಇಲ್ಲಿ ಇಂಡಿಯಾ ಅಂತ ಕೊಡಿ. ಓಕೆ, ಇಂಡಿಯಾ ಅಂತ ಹಾಕ್ಕೊಳ್ಳೋಣ. ಇಲ್ಲಿ ಪ್ಲೀಸ್ ಫ್ಲೂಯೆಂಟ್, ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತೆ ಫ್ಲೂಯೆಂಟಾಗಿ ಅಂತ ಕೇಳ್ತಿದ್ದಾರೆ. ಇಲ್ಲಿ ಏನಿದೆ ಅಂತ ಹಾಕ್ಬಿಟ್ಟು ನೆಕ್ಸ್ಟು ಅದರ್ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿ. What is your availability ಅಂತ ಕೇಳ್ತಿದ್ದಾರೆ. ಲೈಕ್ ನೀವು ಫುಲ್ ಟೈಮ್ ಆದ್ರೂ ಮಾಡ್ಬೋದು, ಪಾರ್ಟ್ ಟೈಮ್ ಆದರೂ ಮಾಡ್ಬೋದು. So I am available to work only part time ಮತ್ತು ಇಲ್ಲ available to work full time, any one choose ಮಾಡ್ಕೊಳ್ಳಿ. ನಿಮ್ಮದು ಏನು ಕರೆಂಟ್ ಎಂಪ್ಲಾಯಿ ಸ್ಟೇಟಸ್ ಅಂತ ಕೇಳ್ತಿದ್ದಾರೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. Do have any work commitment ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳೋಣ. ಲೈಕ್ ನಿಮ್ಗೇನಾದರೂ ಬೇರೆ ಕಡೆ ವರ್ಕ್ ಇದೆ ಅಂತ, ಸೊ ಇಲ್ಲ ಅಂದರೆ ನೋ ಅಂತ ಹಾಕೊಳ್ಳಿ. ಮತ್ತು ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತಂದರೆ can start immediately ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ನಿಮ್ಗೇನಾದರೂ ಇ ಕಾಮರ್ಸಲ್ಲಿ ಇದು ಅಮೆಝಾನ್ ಸಪೋರ್ಟಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳ್ತಿದ್ದಾರೆ. ಸೊ ನೋ ಇದ್ದರೆ ನೋ ಹಾಕ್ಕೊಳ್ಳಿ, ಏನಾದ್ರು ಇದ್ದರೆ ಎಸ್ ಅಂತ ಹಾಕ್ಕೊಳ್ಳಿ. ಮತ್ತು do have experience working in e commerce brand ಅಂತ ಕೇಳ್ತಿದ್ದಾರೆ. ಎಸ್ ಇದ್ದರೆ ಎಸ್ ಹಾಕ್ಕೊಳ್ಳಿ, ಇಲ್ಲ ನೋ ಹಾಕ್ಕೊಳ್ಳಿ. ಮತ್ತು ಸಾಫ್ಟ್ವೇರ್ ಟೂಲ್ಸ್ ಯಾವ್ದಾವ್ದು ಬರುತ್ತೆ ಇಲ್ಲಿ ಅಂತ ಕೇಳ್ತಿದ್ದಾರೆ. ನಮಗೆ ಇಲ್ಲಿ ಡೇಟಾ ಎಂಟ್ರಿಗಾಗಿರೋದ್ರಿಂದ ಎಕ್ಸೆಲ್ ಮತ್ತು ಗೂಗಲ್ ಶೀಟ್ ಹಾಕ್ಕೊಳ್ಳಿ. ಮತ್ತು ಬೇರೆ ಯಾವುದಾದ್ರೂ ಬಂದರೂ ಕೂಡ ನೀವು ಹಾಕೋಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ರೋಲ್ ಯಾವ ಎಕ್ಸ್ಪೀರಿಯನ್ಸ್ ಅಂತ ಅಂದರೆ dataentry ಯಾವ ರೋಲ್ಗೆ ಅಪ್ಲೈ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಒಂದು ಎರಡು ರೋಲ್ ಹಾಕ್ಕೊಳ್ಳಿ. ಮತ್ತು ಪೇ ರೋಲ್ ಯಾವ ಥರ ಅಂತ ಕೇಳ್ತಿದ್ದಾರೆ. ಇಲ್ಲಿ ಇಂಡಿಯಾ ರುಪೀಸಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಸೊ ಇದ್ರ ಮೇಲೆ ಇಂಡಿಯಾ ಅಂತ ಹೋಗೋಣ. ಇಲ್ಲಿ ಇಂಡಿಯಾ INR ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. Hour pay as mention on your job post 3 hour ಏನೋ $3 per hour ಆಗಿರುತ್ತೆ. ಸೊ ಓಕೆನಾ ಅಂತ ಕೇಳ್ತಾ ಇದ್ದಾರೆ. ಎಸ್ ಅಂತ ಹಾಕ್ಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ the most shift we are actively recruiting, 8 hour shift ಇರುತ್ತೆ, 9 AM 6 PM ವರೆಗೂ ಇರುತ್ತೆ. ಓಕೆನಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟು ಇಲ್ಲಿ ಲೈಕ್ ಕೆಳಗಡೆ please be aware our system helps evaluate our technical factor including process generation ಮತ್ತು meeting only minimum visible requirement may not grant qualification ಅಂತ ಅಂದರೆ ಯಾರ್ಯಾರು ಶಾರ್ಟ್ ಲಿಸ್ಟ್ ಆಗಿರುತ್ತೆ ಅವ್ರಿಗಷ್ಟೇ ಶಾರ್ಟ್ ಲಿಸ್ಟ್ ಬರುತ್ತೆ. ಮತ್ತು ಇಲ್ಲಿ ನಮ್ಮ ಹತ್ರ ಲ್ಯಾಪ್ಟಾಪ್ ಕೂಡ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಲ್ಯಾಪ್ಟಾಪ್ ಇದ್ದರೆ ಅಷ್ಟೇ ಅಪ್ಲೈ ಮಾಡೋಕ್ಕಾಗೋದು ಅಂತ ಅಂದರೆ ಅಪ್ಲೈ ಮಾಡ್ಬೋದು, ಬಟ್ ವರ್ಕ್ ಮಾಡೋಕ್ಕೆ ಲ್ಯಾಪ್ಟಾಪ್ ಬೇಕೇ ಬೇಕು. So using your personal laptop computer that you will use work, please conduct speed test ಅಂತಂದರೆ ಎಷ್ಟು ಸ್ಪೀಡ್ ಟೆಸ್ಟು ಅಂತ ಅಂದರೆ ಇವಾಗ ಎಷ್ಟು ಡೌನ್ಲೋಡ್ ಆಗುತ್ತೆ ಅನ್ನೋದನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ not applicable ಅಂತಲೇ ಹಾಕ್ಕೊಳ್ಳಿ. ಮತ್ತು ನಿಮ್ಮ ಹತ್ರ ಯಾವುದ್ಯಾವುದು ಲ್ಯಾಬ್ ಏನೋ ಇದಿದೆ ಅಂತ ಕೇಳ್ತಿದ್ದಾರೆ, ಯಾವುದು ಲ್ಯಾಪ್ಟಾಪ್ ಇದೆ ಅಂತ. ಸೊ ಯಾವುದಿದೆ ಅಂತ ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ what is your generation device, ಯಾವ ಜನ್ರೇಷನ್ ಅಂತ ಕೇಳ್ತಿದ್ದಾರೆ. ಯಾವ ಫಿಫ್ತು ಸೆವೆಂತು ಯಾವುದಿದೆ ಲ್ಯಾಪ್ಟಾಪ್ ಹಾಕ್ಕೊಳ್ಳಿ, ಸೆವೆಂತ್ ಅಂತ. ಯಾವುದು ಇಲ್ಲ ಅಂದರೆ ರ್ಯಾಮ್ ಮತ್ತು ರೋಮ್ ಕೆಪಾಸಿಟಿ ಎಷ್ಟು ಅಂತ ಕೇಳ್ತಿದ್ದಾರೆ, 12 GB ಅಂತ ಹಾಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಇಲ್ಲಿ ಟೆಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ಪೀಡ್ ಒಂದು ಡೌನ್ಲೋಡ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಲಿಂಕ್ನ ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಇದು ಏನು ಮಾಡಬೇಕು ಅಂತ ಅಂದರೆ ಈ ಲಿಂಕ್ ಏನಾದರೂ ಓಪನ್ ಆಗಲ್ವಲ್ಲ, ಸೊ ಇದನ್ನ open in new Chrome tab ಅದ್ರ ಮೇಲೆ ಇದು ಮಾಡಿ ರನ್ ಮಾಡಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ರಿಸಲ್ಟ್ ಇಷ್ಟು ಮಾತ್ರ ನೀವು ಶೇರ್ ಮಾಡಿದಾಗ ನೆಟ್ ಬರುತ್ತೆ. ಬಟ್ ಇಲ್ಲಿ ರಿಸಲ್ಟ್ ಅನ್ನೋದನ್ನ ನಾವೇ ಎಕ್ಸ್ಪ್ಲಿಸಿಟ್ ಆ್ಯಡ್ ಮಾಡ್ಕೋಬೇಕು. ನಾನು ತೋರಿಸ್ತೀನಿ ಇಲ್ಲಿ ಹೆಂಗೆ ಮಾಡೋದು ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ನ್ಯೂ ಅದ್ರ ಮೇಲೆ ಬನ್ನಿ. ಸೊ ಇಲ್ಲಿ ಗೋ ಕೊಡೋಣ, ಇದು ರನ್ ಆಗ್ತಾ ಇರುತ್ತೆ. ಸೊ ಇಲ್ಲಿ 3 ಡಾಟ್ಸ್ ಮೇಲೆ ಇದೆಯಲ್ಲ, ಇದ್ರ ಮೇಲೆ ಶೇರ್ ಮಾಡಿಕೊಂಡು ಇಲ್ಲಿ ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ಕಾಪಿ ಇದೆಯಲ್ಲ, ಸೊ ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಡಿದ್ದನ್ನ ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ರಿಸಲ್ಟ್ ಡಾಟ್ ಅನ್ನೋದನ್ನ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ ಇವಾಗ. ಸೊ ಇವಾಗ like what is the sentence, what sentence is correct ಅಂತ ಕೇಳ್ತಿದ್ದಾರೆ. ಇದನ್ನೆಲ್ಲ ಗೂಗಲ್ ಮಾಡಿ ನೋಡ್ಕೊಳ್ಳಿ, like which sentence is correct ಅಂತ. ಇದು ಡೈರೆಕ್ಟ್ ಟೆಸ್ಟ್ ಕೂಡ ಇದೆ. ಲೈಕ್ ಇವಾಗ ಕ್ಲೈಂಟ್ ಇಲ್ಲಿ ಡೇಟಾ ಕೂಡ ಕೇಳ್ತಾ ಇದ್ದಾರೆ. ಸೊ ಏನೇನು ಕರೆಕ್ಟ್ ಇದೆ ಒಂದ್ಸಲ ಗೂಗಲ್ ಮಾಡಿಕೊಂಡು ನೋಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ you made it our final section, please complete your customer service quiz ಅಂತ ಕೇಳ್ತಿದ್ದಾರೆ. ಸೊ 30 ಮಿನಿಟ್ಸ್ ಕ್ವಿಸ್ ಇರುತ್ತೆ. ಲೈಕ್ ನೋಡಿ, what did you do one day on your last birthday, tell about your day from start to finish, ಅದ್ರ ಬಗ್ಗೆ ಆನ್ಸರ್ ಮಾಡಬೇಕು. ಮತ್ತು ಇಮೇಜ್ ಅಂತಂದರೆ ಇದೆಲ್ಲ ಗೂಗಲಲ್ಲಿ ನೋಡ್ಕೊಂಡು ಬೇಕಾದರೆ ನೀವು ಆನ್ಸರ್ ಮಾಡ್ಕೋಬೋದು. ಇದೊಂದು 30 ಮಿನಿಟ್ಸ್ ಇರುತ್ತೆ. ಇದಕ್ಕೆಲ್ಲ ಬೇಕಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾನಿಲ್ಲಿ ನಾಟ್ ನಾನು ನೋ ನೋ ಅಂತ ಸುಮ್ಮನೆ ಹಾಕ್ತೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಸೊ ಅದೆಲ್ಲ ಆನ್ಸರ್ ಫಿಲ್ ಮಾಡಿದ್ಮೇಲೆ ಇಲ್ಲಿ ಬರುತ್ತೆ, like you will be receiving a email with a result within 48 hours ಅಂತೆ. Once we review your application, you will receive an email automatically, which sometimes end up in a promotion spam ಫೋಲ್ಡರಲ್ಲಿ ಇರುತ್ತೆ. ಸೊ ಅದ್ರ ಮೇಲೆ ನೋಡಿ ಅಂತ ಹೇಳ್ತಿದ್ದಾರೆ. So actively check my spam ಅಂತ ಎಲ್ಲ ಹಾಕಿ. Next, please be aware that each applicant is allowed to apply for only one position at a Talent Pop within a 5 hours period ಅಂತೆ. ಸೊ ನಾವು ಓನ್ಲಿ ಒನ್ ಜಾಬ್ಗಷ್ಟೇ ಅಪ್ಲೈ ಮಾಡೋಕ್ಕಾಗೋದು ವಿತಿನ್ 5 ಅವರ್ಸಲ್ಲಿ. Application submitted for multiple position within the time frame will not be received ಅಂತ ಓಕೆ, I understand ಅಂತ ಕೊಟ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಕೊಡೋಣ ಈಗ. ಸೊ ನೋಡಿ, ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಗ್ರೋತ್ ಅಸಿಸ್ಟೆಂಟ್ಗೆ ಅಪ್ಲೈ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. So over the next few days, one of our recruitment specialist will reach out to your regarding next step ಅಂತ ಕೇಳ್ತಾರೆ. ಸೊ ಅಕ್ಯುರೇಸಿ ನೋಡೋಣ ಇಲ್ಲಿ ಏನು ಹೆಂಗಿದೆ ಅಂತೆಲ್ಲ. ಸೊ ಅದಾದಮೇಲೆ ನಿಮಗೆ ಮೇಲ್ ಕೂಡ ಬಂದಿರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ.
ನಿಮ್ಮ ರೆಸ್ಯೂಮೆ ಎಲ್ಲ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ ಮತ್ತು ಇಂಟ್ರೆಸ್ಟ್ ಇರೋರ್ಗೂ ಶೇರ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ stay, bye, thank you.